ನಮಸ್ಕಾರ ಆತ್ಮೀಯ ಮೇಷರಾಶಿಯವರೇ, ಇವತ್ತಿನ ಈ ವಿಡಿಯೋ ಆಕಸ್ಮಿಕವಾಗಿ ನೋಡುತ್ತಿಲ್ಲ. ಸಾಕ್ಷಾತ್ ಆ ಭಗವಂತನೇ ನಿಮ್ಮನ್ನು ಕಾಯುವ ಆ ಅದೃಶ್ಯ ಶಕ್ತಿಯೇ ನಿಮಗೆ ಈ ವಿಡಿಯೋವನ್ನು ಕಳುಹಿಸಿದೆ ಎಂದು ಭಾವಿಸಿ. ಯಾಕೆಂದರೆ 2026ನೇ ಇಸವಿ ಮೇಷರಾಶಿಯವರ ಪಾಲಿಗೆ ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಹಣೆಬರಹವನ್ನೇ ಬದಲಾಯಿಸುವ ಒಂದು ಯುಗ. ಆದರೆ ಎಚ್ಚರ ಅಗ್ನಿ ತತ್ವದವರೇ, ಎಷ್ಟೇ ಅದೃಷ್ಟವಿದ್ದರೂ ಒಂದು ದೊಡ್ಡ ಕಂಟಕ ಅಥವಾ ಭಯಂಕರ ಸಮಸ್ಯೆ ನಿಮಗೆ ಎದುರಾಗುವ ಸಾಧ್ಯತೆ ಇದೆ. ಅದು ನಿಮ್ಮ ನೆಮ್ಮದಿಯನ್ನೇ ಕೆಡಿಸಬಹುದು. ಆದರೆ ಹೆದರಬೇಡಿ, ಅದಕ್ಕೆ ಅಷ್ಟೇ ಸರಳವಾದ ಮತ್ತು ಶಕ್ತಿಶಾಲಿಯಾದ ಪರಿಹಾರವನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ್ದೇನೆ. ಯಾರು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡುತ್ತಾರೋ ಅವರ ಬದುಕು ಬಂಗಾರವಾಗುವುದರಲ್ಲಿ ಸಂಶಯವಿಲ್ಲ. 2026ರಲ್ಲಿ ನಿಮ್ಮ ಎಲ್ಲಾ ಸಂಕಲ್ಪಗಳು ಈಡೇರಲಿ, ಅಂದುಕೊಂಡ ಕೆಲಸಗಳಲ್ಲಿ ಜಯ ಸಿಗಲಿ ಎಂದು ಕಲಿಯುಗದ ಪ್ರತ್ಯಕ್ಷ ದೈವ ಶಕ್ತಿ ದೇವತೆ ಆಂಜನೇಯ ಸ್ವಾಮಿಯನ್ನು ನೆನೆಯುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಜೈ ಬಜರಂಗಬಲಿ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಬನ್ನಿ, ನಿಮ್ಮ ಜೀವನದ ಆ 10 ಮಹತ್ತರ ಘಟನೆಗಳು ಏನು ಎಂದು ನೋಡೋಣ. ಮೊದಲನೆಯದಾಗಿ, 2026ರಲ್ಲಿ ನಡೆಯಲಿರುವ ಅತಿದೊಡ್ಡ ಘಟನೆ ಎಂದರೆ ನಿಮ್ಮ ವೃತ್ತಿ ಜೀವನದ ಮಹತ್ತರ ಬದಲಾವಣೆ. ಮೇಷರಾಶಿಯವರಾದ ನೀವು ಹುಟ್ಟಾ ನಾಯಕರು, ಯಾರಿಗೂ ತಲೆ ಬಾಗುವವರಲ್ಲ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಕೆಲಸದಲ್ಲಿ, ನಿಮ್ಮ ಕಚೇರಿಯಲ್ಲಿ ನೀವು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೆ ನೊಂದು ಹೋಗಿದ್ದೀರಿ. ಎಷ್ಟೋ ಸಲ ಅವಮಾನಗಳನ್ನು ನುಂಗಿಕೊಂಡಿದ್ದೀರಿ. ಆದರೆ ಗ್ರಹಗಳ ಸಂಚಾರ ಹೇಳುತ್ತಿದೆ, 2026ರಲ್ಲಿ ಶನಿ ಮಹಾತ್ಮ ಮತ್ತು ಗುರುಬಲದ ಪ್ರಭಾವದಿಂದ ನೀವು ಕಳೆದುಕೊಂಡಿದ್ದ ರಾಜಗೌರವ ನಿಮಗೆ ಮರಳಿ ಸಿಗಲಿದೆ. ಯಾರು ನಿಮ್ಮನ್ನು ಹೀಯಾಳಿಸಿದ್ದರೋ, ಯಾರು ನಿಮಗೆ ಕೆಲಸದಲ್ಲಿ ತೊಂದರೆ ಕೊಟ್ಟಿದ್ದರೋ ಅವರೇ ನಿಮ್ಮ ಮುಂದೆ ಬಂದು ನಿಲ್ಲುವ ಕಾಲ ಇದು. ವಿಶೇಷವಾಗಿ ಯಾರು ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿದ್ದೀರೋ ಅಥವಾ ಪ್ರೈವೇಟ್ ಕಂಪನಿಯಲ್ಲಿ ದೊಡ್ಡ ಪ್ರಮೋಷನ್ಗಾಗಿ ಕಾಯುತ್ತಿದ್ದೀರೋ ಅವರಿಗೆ ಇದು ಸುವರ್ಣಕಾಲ. ನಿಮ್ಮ ಜಾತಕದಲ್ಲಿರುವ ಕರ್ಮಸ್ಥಾನವು ಬಲಗೊಳ್ಳುತ್ತಿದ್ದು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯವಿದು. ಆದರೆ ಒಂದು ಮಾತು ನೆನಪಿರಲಿ, ಮೇಷ ರಾಶಿಯವರಾದ ನೀವು ಕೋಪವನ್ನು ಮೂಗಿನ ಮೇಲೆಯೇ ಇಟ್ಟುಕೊಂಡಿರುತ್ತೀರಿ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ವಹಿಸಿದರೆ, ಬಾಸ್ ಅಥವಾ ಉನ್ನತ ಅಧಿಕಾರಿಗಳ ಜೊತೆ ನಿಮ್ಮ ಬಾಂಧವ್ಯ ಸುಧಾರಿಸಿ ನೀವು ನಿರೀಕ್ಷೆ ಮಾಡದಂತಹ ಉನ್ನತ ಹುದ್ದೆ ನಿಮ್ಮದಾಗುತ್ತದೆ. ಇದು ಖಂಡಿತವಾಗಿಯೂ ನಿಮ್ಮ ಕಾನ್ಫಿಡೆನ್ಸ್ ಅನ್ನು ಹೆಚ್ಚಿಸುವಂತಹ ಘಟನೆಯಾಗಿದೆ. ಎರಡನೇ ಅತಿದೊಡ್ಡ ಘಟನೆ ನಿಮ್ಮ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದ್ದು. ಮೇಷರಾಶಿಯವರ ಒಂದು ದೊಡ್ಡ ಗುಣ ಎಂದರೆ ಇವರು ಹಣಕ್ಕಾಗಿ ಯಾರ ಮುಂದೆಯೂ ಕೈಚಾಚಲು ಇಷ್ಟಪಡುವುದಿಲ್ಲ. ಆದರೆ ಬೇರೆಯವರ ಕಷ್ಟಕ್ಕೆ ಮರಗಿ ತಮ್ಮಲ್ಲಿದ್ದದ್ದನ್ನೇ ಕೊಟ್ಟು ಬಿಡುವ ದಾನಶೂರರು ನೀವು. ಈ ನಿಮ್ಮ ಗುಣವೇ ನಿಮಗೆ ಕೆಲವೊಮ್ಮೆ ಮುಳುವಾಗಿರಬಹುದು. ಆದರೆ 2026ರಲ್ಲಿ ಹಣಕಾಸಿನ ಹರಿವು ಗಂಗಾ ನದಿಯಂತೆ ನಿಮ್ಮ ಕಡೆಗೆ ಹರಿದು ಬರಲಿದೆ. ಎಷ್ಟೋ ದಿನಗಳಿಂದ ಸಿಲುಕಿಕೊಂಡಿದ್ದ ಹಣ, ಕೋರ್ಟ್ ಕಚೇರಿಯಲ್ಲಿ ಬಾಕಿಯಿದ್ದ ದುಡ್ಡು ಅಥವಾ ನೀವು ಯಾರಿಗೋ ಕೊಟ್ಟು ಮರೆತೇ ಹೋಗಿದ್ದ ಸಾಲ ವಾಪಸ್ ನಿಮ್ಮ ಕೈ ಸೇರಲಿದೆ. ಗುರುಗ್ರಹದ ಅನುಗ್ರಹದಿಂದ ಧನ ಸ್ಥಾನ ಬಲವಾಗಲಿದ್ದು ಆರ್ಥಿಕವಾಗಿ ನೀವು ಸದೃಢರಾಗಲಿದ್ದೀರಿ. ಮುಖ್ಯವಾಗಿ ಯಾರು ಸಾಲದ ಶೂಲದಲ್ಲಿ ಸಿಲುಕಿ ನರಳುತ್ತಿದ್ದೀರೋ, ಬಡ್ಡಿ ಕಟ್ಟಲಾಗದೆ ಒದ್ದಾಡುತ್ತಿದ್ದೀರೋ ಅವರಿಗೆ 2026 ಒಂದು ವಿಮುಕ್ತಿಯ ವರ್ಷವಾಗಲಿದೆ. ಅನಿರೀಕ್ಷಿತ ಧನ ಲಾಭವಾಗುವ ಯೋಗವಿದ್ದು ಹಳೆಯ ಸಾಲಗಳನ್ನು ತೀರಿಸಿ ನಿಟ್ಟುಸಿರು ಬಿಡುವಂತಹ ಗಳಿಗೆಗಳು ಎದುರಾಗಲಿವೆ. ಇದು ನಿಮಗೆ ಸಿಗುತ್ತಿರುವ ದೈವಿಕ ಸಂದೇಶವಾಗಿದೆ.
ನಿಮ್ಮ ಕಷ್ಟಗಳು ಶಾಶ್ವತವಲ್ಲ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಅದನ್ನು ಬರಮಾಡಿಕೊಳ್ಳಲು ಸಿದ್ಧರಾಗಿ. ಮೂರನೇ ಅದ್ಭುತ ಘಟನೆ ಎಂದರೆ ಪ್ರತಿಯೊಬ್ಬ ಮನುಷ್ಯನ ಕನಸಾದ ಸ್ವಂತ ಮನೆ ಮತ್ತು ವಾಹನ. ಮೇಷರಾಶಿಯವರೇ, ನೀವು ಕನಸು ಕಾಣುವುದರಲ್ಲಿ ಮತ್ತು ಅದನ್ನು ನನಸು ಮಾಡಿಕೊಳ್ಳುವುದರಲ್ಲಿ ಛಲವಂತರು. 2026ರಲ್ಲಿ ಚತುರ್ಥ ಭಾವದ ಲಾಭದಿಂದಾಗಿ ಸ್ವಂತ ಸೂರು ಹೊಂದುವ ನಿಮ್ಮ ಕನಸು ನನಸಾಗಲಿದೆ. ಅದು ನಿವೇಶನ ಖರೀದಿಸುವುದು ಇರಬಹುದು ಅಥವಾ ಹಳೆಯ ಮನೆಯನ್ನು ರಿನೋವೇಷನ್ ಮಾಡುವುದು ಇರಬಹುದು. ಒಟ್ಟಿನಲ್ಲಿ ನಿಮ್ಮ ಹೆಸರಿನಲ್ಲಿ ಆಸ್ತಿ ನೋಂದಣಿಯಾಗುವ ಪ್ರಬಲ ಯೋಗವಿದೆ. ಇನ್ನು ವಾಹನದ ವಿಚಾರಕ್ಕೆ ಬರುವುದಾದರೆ, ಬಹಳ ದಿನಗಳಿಂದ ಒಂದು ಹೊಸ ಕಾರು ಅಥವಾ ಬೈಕ್ ತಗೊಳ್ಳಬೇಕು ಎಂದು ಅಂದುಕೊಂಡಿದ್ದವರಿಗೆ ಇದು ಸರಿಯಾದ ಸಮಯ. ಕೇವಲ ವಾಹನವಷ್ಟೇ ಅಲ್ಲ, ಮನೆಯಲ್ಲಿ ಬಳಸುವ ಐಷಾರಾಮಿ ಎಲೆಕ್ಟ್ರಾನಿಕ್ ಡಿವೈಸ್ಗಳು, ಟಿವಿ, ಫ್ರಿಡ್ಜ್ ಅಥವಾ ಲೇಟೆಸ್ಟ್ ಗ್ಯಾಜೆಟ್ಗಳನ್ನು ಖರೀದಿಸುವ ಯೋಗವಿದೆ. ಆದರೆ ಒಂದು ಎಚ್ಚರಿಕೆ, ಮೇಷರಾಶಿಯವರಿಗೆ ಆತುರ ಜಾಸ್ತಿ. ಆಸ್ತಿ ಅಥವಾ ವಾಹನ ಕೊಳ್ಳುವಾಗ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸುವುದು ಬಹಳ ಮುಖ್ಯ. ಇಲ್ಲದಿದ್ದರೆ ಸಣ್ಣ ಎಡವಟ್ಟು ಆಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಆತುರದ ನಿರ್ಧಾರವನ್ನು ಬದಿಗಿಟ್ಟು ಮನೆಯ ಹಿರಿಯರ ಸಲಹೆ ಪಡೆದು ಮುಂದುವರೆದರೆ 2026ರಲ್ಲಿ ಗೃಹಪ್ರವೇಶ ಮಾಡುವುದು ಖಚಿತ. ನಾಲ್ಕನೇ ಪ್ರಮುಖ ಘಟನೆ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ್ದು. ಮೇಷರಾಶಿಯವರು ಹೊರಗಡೆ ನೋಡಲು ಕಠಿಣ ಎನಿಸಿದರು ಒಳಗಡೆ ಅಷ್ಟೇ ಮೃದು ಸ್ವಭಾವದವರು, ಕರುಣಾಮಯಿಗಳು. ಆದರೆ ನಿಮ್ಮ ಸಿಟ್ಟು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡಿರುತ್ತದೆ. 2026ರಲ್ಲಿ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇದುವರೆಗೂ ಎಷ್ಟೇ ಸಂಬಂಧಗಳು ಬಂದರೂ ಮುರಿದು ಹೋಗುತ್ತಿದ್ದರೆ, ಈ ವರ್ಷ ಮನಸ್ಸಿಗೆ ಒಪ್ಪುವಂತಹ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂಗಾತಿ ಸಿಗಲಿದ್ದಾರೆ. ಇನ್ನು ಈಗಾಗಲೇ ಮದುವೆಯಾಗಿ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳ, ಮನಸ್ತಾಪ ಅಥವಾ ವಿರಸ ಇದ್ದರೆ ಅದೆಲ್ಲವೂ ಮೋಡದಂತೆ ಕರಗಿ ಹೋಗಲಿದೆ. ಗುರು ಬಲವೂ ನಿಮ್ಮ ಕುಟುಂಬದಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡಲಿದೆ. ಪ್ರೇಮಿಗಳಿಗಂತೂ ಇದು ಸುವರ್ಣಯುಗ. ಮನೆಯಲ್ಲಿ ವಿರೋಧವಿದ್ದರೆ ಹಿರಿಯರ ಮನವೊಲಿಸಿ ಪ್ರೇಮ ವಿವಾಹವಾಗಲು 2026 ಅತ್ಯಂತ ಸೂಕ್ತವಾಗಿದೆ. ಇಲ್ಲಿ ಒಂದು ಕಿವಿಮಾತು, ಸಂಗಾತಿಯ ಮಾತುಗಳಿಗೆ ಸ್ವಲ್ಪ ಬೆಲೆ ಕೊಡಿ. ನಿಮ್ಮ ಹಠಮಾರಿತನವನ್ನು ಬಿಟ್ಟರೆ ಸಂಸಾರ ಸುಖಮಯವಾಗಿರುತ್ತದೆ. ಅಣ್ಣ ತಮ್ಮಂದಿರ ನಡುವೆ ಇದ್ದ ಆಸ್ತಿ ವಿವಾದಗಳು ಅಥವಾ ಮನಸ್ತಾಪಗಳು ಹಿರಿಯರ ಮಧ್ಯಸ್ಥಿಕೆಯಿಂದ ಬಗೆಹರಿಯಲಿವೆ. ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುವ ಮೂಲಕ ಎಲ್ಲರೂ ಒಂದಾಗುವ ಕಾಲ ಸನ್ನಿಹಿತವಾಗಿದೆ. ಐದನೇ ಘಟನೆ ವಿದ್ಯಾರ್ಥಿಗಳಿಗೆ ಮತ್ತು ಕಲಿಯುವ ಆಸಕ್ತಿ ಇರುವವರಿಗೆ ಒಂದು ವರದಾನವಿದ್ದಂತೆ. ಮೇಷ ರಾಶಿಯವರ ಬುದ್ಧಿವಂತಿಕೆ ಮತ್ತು ಗ್ರಹಣ ಶಕ್ತಿ ಅದ್ಭುತವಾಗಿರುತ್ತದೆ. 2026ರಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ಯಶಸ್ಸು ಸಿಗಲಿದೆ. ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿದ್ದೀರೋ ಅಥವಾ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದೀರೋ ಅವರಿಗೆ ಗ್ರಹಗಳ ಸಂಪೂರ್ಣ ಬೆಂಬಲವಿದೆ. ಕೇವಲ ವಿದ್ಯಾರ್ಥಿಗಳಲ್ಲ, ಉದ್ಯೋಗದಲ್ಲಿರುವವರು ಕೂಡ ಹೊಸ ಸ್ಕಿಲ್ಗಳನ್ನು ಕಲಿಯಲು ಮುಂದಾಗಲಿದ್ದೀರಿ. ಇವತ್ತಿನ ಕಾಲಘಟ್ಟದಲ್ಲಿ ಟೆಕ್ನಾಲಜಿ, ಎಐ ಅಥವಾ ಶೇರ್ ಮಾರ್ಕೆಟ್ನಂತಹ ಹೊಸ ವಿಷಯಗಳನ್ನು ಕಲಿಯುವ ಕಡೆಗೆ ನಿಮ್ಮ ಆಸಕ್ತಿ ಹೆಚ್ಚಾಗಲಿದೆ. ಇದು ನಿಮ್ಮ ವೃತ್ತಿ ಬದುಕಿಗೆ ದೊಡ್ಡ ತಿರುವು ನೀಡಲಿದೆ. ಮೇಷರಾಶಿಯವರಾದ ನೀವು ಹೊಸದನ್ನು ಕಲಿಯಲು ಯಾವಾಗಲೂ ಉತ್ಸುಕರಾಗಿರುತ್ತೀರಿ. ಆ ಉತ್ಸಾಹವೇ ಈ ವರ್ಷ ನಿಮ್ಮನ್ನು ಎತ್ತರಕ್ಕೆ ಕರೆದೊಯ್ಯಲಿದೆ. ಪೋಷಕರಿಗೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇದ್ದ ಚಿಂತೆ ದೂರವಾಗಲಿದೆ. ಮಕ್ಕಳು ಅಂದುಕೊಂಡ ಸಾಧನೆ ಮಾಡಿ ಕೀರ್ತಿ ತರಲಿದ್ದಾರೆ. ಆರನೇ ಘಟನೆ ಹೂಡಿಕೆದಾರರಿಗೆ ರೋಮಾಂಚನಕಾರಿ ವಿಷಯವಾಗಿದೆ. ಮೇಷರಾಶಿಯವರಿಗೆ ರಿಸ್ಕ್ ತೆಗೆದುಕೊಳ್ಳುವುದು ಎಂದರೆ ಇಷ್ಟ 2026ರಲ್ಲಿ ಶೇರ್ ಮಾರ್ಕೆಟ್, ಟ್ರೇಡಿಂಗ್ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿರುವವರಿಗೆ ಅಥವಾ ಮಾಡಲು ಬಯಸುವವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಪಂಚಮ ಸ್ಥಾನದ ಅಧಿಪತಿಯ ಕೃಪೆಯಿಂದ ಊಹೆಗೂ ಮೀರಿದ ಲಾಭ ಸಿಗುವ ಸಾಧ್ಯತೆಗಳಿವೆ. ಆದರೆ ನೆನಪಿರಲಿ, ಮೇಷರಾಶಿಯವರು ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸದಿಂದ ಎಡವಟ್ಟು ಮಾಡಿಕೊಳ್ಳುತ್ತಾರೆ. ಹಾಗಾಗಿ ಬೇರೆಯವರು ಹೇಳಿದರು ಅಂತ ಕಣ್ಣು ಮುಚ್ಚಿ ದುಡ್ಡು ಹಾಕಬೇಡಿ. ನಿಮ್ಮ ಸ್ವಂತ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಸರಿಯಾದ ಸಲಹೆ ಪಡೆದು ಹೂಡಿಕೆ ಮಾಡಿದರೆ ದೊಡ್ಡ ಮಟ್ಟದ ಹಣವನ್ನು ಸಂಪಾದನೆ ಮಾಡಬಹುದು. ವಿಶೇಷವಾಗಿ ದೀರ್ಘಕಾಲದ ಹೂಡಿಕೆಗಳು ಈ ವರ್ಷ ನಿಮಗೆ ಬಂಪರ್ ಲಾಭ ತಂದುಕೊಡಲಿವೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಏಳನೇ ಘಟನೆ ಏನೆಂದರೆ ವಿದೇಶ ಯೋಗ. ಬಹಳ ಜನ ಮೇಷರಾಶಿಯವರು ವಿದೇಶದಲ್ಲಿ ಕೆಲಸ ಮಾಡಬೇಕು ಅಥವಾ ಒಮ್ಮೆಯಾದರೂ ವಿದೇಶಕ್ಕೆ ಹೋಗಿ ಬರಬೇಕು ಎಂದು ಕನಸು ಕಾಣುತ್ತಿರುತ್ತಾರೆ. 2026ರಲ್ಲಿ 12ನೇ ಮನೆಯ ಸಕ್ರಿಯತೆಯಿಂದಾಗಿ ವಿದೇಶ ಪ್ರಯಾಣದ ಯೋಗ ಪ್ರಬಲವಾಗಿದೆ. ಉದ್ಯೋಗಕ್ಕಾಗಿ, ವ್ಯಾಪಾರಕ್ಕಾಗಿ ಅಥವಾ ಕೇವಲ ಪ್ರವಾಸಕ್ಕಾಗಿಯಾದರೂ ನೀವು ಸಮುದ್ರ ಲಂಘನ ಮಾಡುವ ಸಾಧ್ಯತೆಯಿದೆ. ವೀಸಾ ಸಮಸ್ಯೆಗಳಿಂದ ಅಂಟಿಕೊಂಡಿದ್ದ ಅಡೆತಡೆಗಳು ನಿವಾರಣೆಯಾಗಲಿವೆ. ಇನ್ನು ಕೆಲವರಿಗೆ ತೀರ್ಥಕ್ಷೇತ್ರಗಳ ದರ್ಶನ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುವ ಭಾಗ್ಯವೂ ಇದೆ. ಈ ಪ್ರಯಾಣಗಳು ನಿಮ್ಗೆ ಮಾನಸಿಕ ನೆಮ್ಮದಿಯನ್ನು ಮತ್ತು ಹೊಸ ಅನುಭವವನ್ನು ನೀಡಲಿವೆ. ದೂರದ ಊರಿನಲ್ಲಿ ಅಥವಾ ವಿದೇಶದಲ್ಲಿ ಸೆಟಲ್ ಆಗಬೇಕು ಎಂದುಕೊಂಡವರಿಗೆ ಇದು ಸಕಾಲ. ಎಂಟನೇ ವಿಷಯ ನಿಮ್ಮ ಆರೋಗ್ಯ. ಮೇಷರಾಶಿಯವರು ದೈಹಿಕವಾಗಿ ಬಲಿಷ್ಠರು, ಆದರೆ ಮಾನಸಿಕವಾಗಿ ಸ್ವಲ್ಪ ಒತ್ತಡಕ್ಕೆ ಒಳಗಾಗುವವರು. 2026ರಲ್ಲಿ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರಲಿದೆ. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿದ್ದವರಿಗೆ ಹೊಸ ಚಿಕಿತ್ಸೆ ಅಥವಾ ಔಷಧಿಯಿಂದ ಗುಣಮುಖರಾಗುವ ಲಕ್ಷಣಗಳಿವೆ. ನೀವು ನಿಮ್ಮ ಫಿಟ್ನೆಸ್ ಕಡೆಗೆ ಹೆಚ್ಚು ಗಮನ ಕೊಡಲಿದ್ದೀರಿ. ಜಿಮ್, ಯೋಗ ಅಥವಾ ವ್ಯಾಯಾಮದ ಮೂಲಕ ನಿಮ್ಮ ದೇಹವನ್ನು ಹುಲಿಯಂತೆ ಸದೃಢವಾಗಿ ಇಟ್ಟುಕೊಳ್ಳಲಿದ್ದೀರಿ. ಆರೋಗ್ಯವೇ ಭಾಗ್ಯ ಎಂಬ ಮಾತು 2026ರಲ್ಲಿ ನಿಮಗೆ ಅಕ್ಷರಶಃ ಸತ್ಯವಾಗಲಿದೆ. ಆದರೆ ರಕ್ತದೊತ್ತಡ ಮತ್ತು ತಲೆನೋವಿನ ಬಗ್ಗೆ ಸ್ವಲ್ಪ ಎಚ್ಚರವಿರಲಿ. ಕೋಪ ಕಡಿಮೆ ಮಾಡಿಕೊಂಡರೆ ಅರ್ಧ ಕಾಯಿಲೆಗಳು ವಾಸಿಯಾದಂತೆ. ಒಂಬತ್ತನೇ ಸಕಾರಾತ್ಮಕ ಘಟನೆ ಎಂದರೆ ಸಮಾಜದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗುವುದು. ಮೇಷ ರಾಶಿಯವರು ಸ್ವಾಭಿಮಾನಿಗಳು. 2026ರಲ್ಲಿ ನೀವು ಮಾಡುವ ಕೆಲಸಗಳಿಂದ, ಸಮಾಜ ಸೇವೆಯಿಂದ ಅಥವಾ ನಿಮ್ಮ ವೃತ್ತಿ ಸಾಧನೆಯಿಂದ 10 ಜನರ ಬಾಯಲ್ಲಿ ನಿಮ್ಮ ಹೆಸರು ಬರುತ್ತದೆ. ರಾಜಕೀಯದಲ್ಲಿ ಆಸಕ್ತಿ ಇರುವವರಿಗೆ ಉತ್ತಮ ಅವಕಾಶಗಳು ಹುಡುಕಿಕೊಂಡು ಬರಲಿವೆ. ನಿಮ್ಮ ಶತ್ರುಗಳು ಕೂಡ ನಿಮ್ಮ ಸಾಧನೆ ನೋಡಿ ಬೆರಗಾಗುವಂತಹ ಸಮಯವಿದು. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ವೃದ್ಧಿಯಾಗುತ್ತದೆ. ಇದು ನಿಮಗೆ ಸಿಗುತ್ತಿರುವ ದೈವಿಕ ಸಂದೇಶ. ನೀವು ಗೆಲ್ಲಲು ಹುಟ್ಟಿದವರು, ಸೋಲಲು ಅಲ್ಲ. ಸ್ನೇಹಿತರೆ, ಇಲ್ಲಿಯವರೆಗೂ 9 ಅದ್ಭುತ ವಿಷಯಗಳನ್ನು ನೋಡಿದೆವು. ಆದರೆ ನಾಣ್ಯಕ್ಕೆ ಎರಡು ಮುಖ ಇರುವಂತೆ 2026ರಲ್ಲಿ ನೀವು ಎದುರಿಸಲೇಬೇಕಾದ ಒಂದು ಕಹಿ ಸತ್ಯ ಅಥವಾ ಘಟನೆ ಇದೆ. ಇದನ್ನೇ ನಾನು ವಿಡಿಯೋದ ಆರಂಭದಲ್ಲಿ ದೊಡ್ಡ ಸಮಸ್ಯೆ ಎಂದು ಹೇಳಿದ್ದು. ಮೇಷ ರಾಶಿಯವರ ಅತಿದೊಡ್ಡ ನ್ಯೂನ್ಯತೆ ಎಂದರೆ ನಂಬಿಕೆ. ನೀವು ತುಂಬಾ ಮುಗ್ಧರು. ಎದುರಿನವರು ಒಳ್ಳೆಯದಾಗಿ ಮಾತನಾಡಿದರೆ ಬೇಗ ಕರಗಿ ಬಿಡುತ್ತೀರಿ. ಅವರನ್ನು ಸಂಪೂರ್ಣವಾಗಿ ನಂಬಿ ಬಿಡುತ್ತೀರಿ. 2026ರಲ್ಲಿ ನಿಮಗೆ ತೀರಾ ಹತ್ತಿರದವರಿಂದಲೇ, ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದವರಿಂದಲೇ ಮೋಸ ಹೋಗುವ ಸಾಧ್ಯತೆ ಇದೆ. ಅದು ಹಣದ ವಿಚಾರದಲ್ಲಿರಬಹುದು ಅಥವಾ ಸಂಬಂಧದ ವಿಚಾರದಲ್ಲಿರಬಹುದು. ಬೆನ್ನ ಹಿಂದೆ ಚೂರಿ ಹಾಕುವ ಕೆಲಸ ನಡೆಯಬಹುದು. ನಾನು ಮಾಡಿದ ಉಪಕಾರಕ್ಕೆ ಇದಾ ಪ್ರತಿಫಲ ಎಂದು ನೀವು ಕಣ್ಣೀರು ಹಾಕುವ ಸನ್ನಿವೇಶ ಎದುರಾಗಬಹುದು. ಜೊತೆಗೆ ನಿಮ್ಮ ಸಿಟ್ಟು ಮತ್ತು ಆತುರ, ಕ್ಷಣಿಕ ಕೋಪಕ್ಕೆ ಬಲಿಯಾಗಿ ಕೈಯಲ್ಲಿರುವ ಒಳ್ಳೆಯ ಅವಕಾಶವನ್ನು ಅಥವಾ ಸಂಬಂಧವನ್ನು ನೀವೇ ಹಾಳು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ನೇರ ನಡೆ ನುಡಿ ಕೆಲವರಿಗೆ ಅಹಂಕಾರ ಎಂದು ಅನ್ನಿಸಬಹುದು. ಇದರಿಂದ ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳಬಹುದು. ಹಾಗಾದರೆ ಇದಕ್ಕೆ ಪರಿಹಾರವೇನು? ಈ ಸಮಸ್ಯೆಯಿಂದ ಪಾರಾಗುವುದು ಹೇಗೆ? ಚಿಂತಿಸಬೇಡಿ, ಅದಕ್ಕಾಗಿಯೇ ವಿಡಿಯೋದ ಮುಂದಿನ ಭಾಗದಲ್ಲಿ ರಾಮಬಾಣದಂತಿರುವ ಪರಿಹಾರಗಳನ್ನು ನೀಡಿದ್ದೇನೆ. 2026ರಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸಿಕೊಂಡು ಯಶಸ್ಸಿನ ಶಿಖರ ಏರಲು ಮೇಷರಾಶಿಯವರು ಈ ಸರಳ ಆದರೆ ಶಕ್ತಿಶಾಲಿ ಪರಿಹಾರಗಳನ್ನು ಪಾಲಿಸಲೇಬೇಕು. ಮೊದಲನೆಯದಾಗಿ, ನಿಮ್ಮ ಅಧಿದೇವತೆ ಕುಜ. ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಥವಾ ಮನೆಯಲ್ಲೇ ಸುಬ್ರಹ್ಮಣ್ಯನಿಗೆ ನಮಸ್ಕರಿಸಿ. ಇದು ನಿಮ್ಮ ಶತ್ರು ಬಾಧೆಯನ್ನು ಮತ್ತು ಕೋಪವನ್ನು ಕಡಿಮೆ ಮಾಡುತ್ತದೆ. ಎರಡನೆಯದಾಗಿ, ಹನುಮಂತನ ಆರಾಧನೆ. ಮೇಷರಾಶಿಯವರಿಗೆ ಆಂಜನೇಯನೇ ಬೆನ್ನೆಲುಬು. ಪ್ರತಿದಿನ ಅಥವಾ ಕನಿಷ್ಠ ಪಕ್ಷ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಇದು ನಿಮಗೆ ಮಾನಸಿಕ ಧೈರ್ಯವನ್ನು ನೀಡುತ್ತದೆ ಮತ್ತು ಎಂತಹದ್ದೇ ಸಂಕಷ್ಟ ಬಂದರೂ ಅದನ್ನು ಎದುರಿಸುವ ಶಕ್ತಿ ಕೊಡುತ್ತದೆ. ಸಾಧ್ಯವಾದರೆ ಮಂಗಳವಾರದಂದು ವೀಳ್ಯದೆಲೆ ಅಥವಾ ಕೆಂಪು ಬಣ್ಣದ ಹೂವುಗಳನ್ನು ಆಂಜನೇಯನಿಗೆ ಅರ್ಪಿಸಿ. ಮೂರನೆಯದಾಗಿ, ದಾನ ಧರ್ಮ. ನಿಮಗೆ ಮೋಸ ಹೋಗುವ ಸಾಧ್ಯತೆ ಇರುವುದರಿಂದ ನೀವು ಮಾಡುವ ದಾನವನ್ನು ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ. ಆದರೆ ಬಡವರಿಗೆ ಅನ್ನದಾನ ಮಾಡುವುದನ್ನು ನಿಲ್ಲಿಸಬೇಡಿ. ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರು ಮತ್ತು ಆಹಾರವನ್ನು ನೀಡಿ. ಇದು ನಿಮ್ಮ ಕರ್ಮದೋಷಗಳನ್ನು ಕಳೆಯುತ್ತದೆ. ಕೊನೆಯದಾಗಿ, ಸೂರ್ಯ ನಮಸ್ಕಾರ. ಪ್ರತಿದಿನ ಬೆಳಿಗ್ಗೆ ಎದ್ದು ಸೂರ್ಯನಿಗೆ ಅರ್ಘ್ಯ ಬಿಡುವುದರಿಂದ ನಿಮ್ಮ ತೇಜಸ್ಸು ಹೆಚ್ಚುತ್ತದೆ, ಸರ್ಕಾರಿ ಕೆಲಸಗಳಲ್ಲಿ ಜಯ ಸಿಗುತ್ತದೆ ಮತ್ತು ಆರೋಗ್ಯ ಸುಧಾರಿಸುತ್ತದೆ. ಸ್ನೇಹಿತರೆ, 2026 ನಿಮಗೆ ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಸಾಮ್ರಾಜ್ಯವನ್ನು ಕಟ್ಟುವ ಸಮಯ. ದೇವರ ಮೇಲೆ ಭರವಸೆ ಇಡಿ, ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಖಂಡಿತವಾಗಿಯೂ ಜಯ ನಿಮ್ಮದೇ. ಈಗ ವಿಡಿಯೋ ಮುಗಿಸುವ ಮುನ್ನ ನಿಮಗೊಂದು ಪ್ರಶ್ನೆ. 2026ರಲ್ಲಿ ನೀವು ನಿಮ್ಮ ಜೀವನದಲ್ಲಿ ಯಾವ ಒಂದು ದೊಡ್ಡ ಬದಲಾವಣೆಯನ್ನು ಅತಿಯಾಗಿ ನಿರೀಕ್ಷಿಸುತ್ತಿದ್ದೀರಿ ಅಥವಾ ಸದ್ಯಕ್ಕೆ ನಿಮಗೆ ಯಾವ ಸಮಸ್ಯೆ ತುಂಬಾ ಕಾಡುತ್ತಿದೆ ಎಂಬುದನ್ನು ಸಂಕೋಚ ಮಾಡಿಕೊಳ್ಳದೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಸಾಧ್ಯವಾದಷ್ಟು ಎಲ್ಲ ಕಮೆಂಟ್ಗಳಿಗೂ ಉತ್ತರ ಮಾಡಲು ಪ್ರಯತ್ನಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.